ಭಕ್ತಾದಿಗಳಲ್ಲಿ ಸವಿನಯ ಆಮಂತ್ರಣವನ್ನು ಕೋರಿ ಬೆಂಗಳೂರು ಸಿಟಿ ರಾಜರಾಜೇಶ್ವರಿ ನಗರದಲ್ಲಿ 2007ರಲ್ಲಿ ಪರಮಪೂಜ್ಯ ಜಗದ್ಗುರುಗಳಾದಂಥ ಶಿವೈಕ್ಯರಾದಂಥ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಪ್ರತಿಷ್ಠಾಪನೆಗೊಂಡು ಒಂದು ಅದ್ಭುತವಾದಂಥ ದೇವಸ್ಥಾನದಲ್ಲಿ ಸ್ವಾಮಿ ಇಲ್ಲಿ ನೆಲೆಯೂರಿದ್ದಾನೆ. ಅಂದಿನಿಂದ ಇಂದಿನವರೆಗೂ ವಿಶಿಷ್ಟ ಕಾರ್ಯಕ್ರಮಗಳು ಅಂದರೆ ಅಭಿಷೇಕಗಳು, ಹವನಗಳು, ಈ ರೀತಿ ಎಲ್ಲ ಅದ್ಭುತವಾದ ಕಾರ್ಯಕ್ರಮಗಳು ನಡೆಸ್ಕೊಂಡು ನೂರಾರು ಜನಗಳಿಗೆ ಈ ಒಂದು ದೈವಶಕ್ತಿ ಅವರ ಆರೋಗ್ಯ ಭಾಗ್ಯ, ಅನಾನುಕೂಲಗಳು ಎಲ್ಲರನ್ನ ನಿವಾರಣೆ ಮಾಡಿಕೊಂಡು ಬರ್ತಿರೋದು ಒಂದು ಸಂತೋಷಕರವಾದಂಥ ವಿಷಯ. ಈ ಒಂದು ಮಹಾಶಿವರಾತ್ರಿಯ ಪ್ರಯುಕ್ತ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಇದು ಈ ಶುಭ ದಿನ ಇಡೀ ದೇವಾಲಯಕ್ಕೆ ಈ ಒಂದು ಎಲ್ಲ ರೀತಿಯ ತರಕಾರಿಗಳಿಂದ ಅಲಂಕಾರವನ್ನು ಮಾಡಲಾಗಿದೆ. ಈ ಒಂದು ಅಲಂಕಾರಕ್ಕೆ ಸುಮಾರು 100 ಜನ ಕೆಲಸಗಾರರು ಒಂದು 15 ದಿನಗಳಿಂದ ಈ ಕೆಲಸವನ್ನು ಮಾಡ್ಕೊಂಬಂದಿದ್ದು, ಇವತ್ತಿನ ದಿನ ಈ ಒಂದು ಅದ್ಭುತವಾದಂಥ ಒಂದು ಏನು ಒಂದು ಸ್ಟ್ರಕ್ಚರ್ ನಿರ್ಮಾಣವಾಗಿದೆ. ಬಂದಂಥ ಭಕ್ತಾದಿಗಳಿಗೆ ಮನಸ್ಸಿಗೆ ಸಂತೋಷವನ್ನು ತಂದಿದೆ. ಒಂದು ವಿಶಿಷ್ಟವಾದಂಥ ಅಲಂಕಾರ ಮಾಡಿದ್ದೀರಿ, ಭಗವಂತನ ಸ್ವರ್ಗಲೋಕವನ್ನು ಸೃಷ್ಟಿ ಮಾಡಿದ್ದೀರಿ ಅನ್ನೋ ಒಂದು ಮಾತನ್ನು ಕೇಳಿ ನಮಗೂ, ನಾವು ಮಾಡಿದಂಥ ನಮಗೂ ಭಾರಿ ಸಂತೋಷ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಇಡೀ ನಮ್ಮ ಭಾರತ ದೇಶದ ಪ್ರಜೆಗಳಿಗೆ ಭಗವಂತನಾದ ಕಾಲಭೈರವೇಶ್ವರ ಸ್ವಾಮಿಯು ಸಕಲ ಐಶ್ವರ್ಯವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ಇನ್ನು ಮುಂದಿನ ವರ್ಷಗಳಲ್ಲಿ ಭಗವಂತನ ಕೃಪೆಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಮಹತ್ ಕಾರ್ಯವನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಆ ಭಗವಂತನ ಪ್ರೇರಣೆಯನ್ನು ಕೋರಿ ಎಲ್ಲರಿಗೂ ನಾನು ಈ ಒಂದು ಇಂದಿನ ಶಿವರಾತ್ರಿ ಸಮಾರಂಭದ ಸಂಜೆಯ ಕಾರ್ಯಕ್ರಮ ಆಹ್ವಾನ ಮಾಡ್ತೇನೆ. ಬೆಳಿಗ್ಗೆ ಶ್ರೀ ಗಣಪತಿ, ಕಾಲಭೈರವೇಶ್ವರ ಸ್ವಾಮಿ ಹಾಗೂ ಪಾರ್ವತಿ ಅಮ್ಮನವರು ನವಗ್ರಹಗಳ ಮೂರ್ತಿಗಳಿಗೆ ರುದ್ರ ಸಹಿತ ಪಂಚಾಮೃತಾಭಿಷೇಕ ಹಾಗೂ ದ್ರವ್ಯಾಭಿಷೇಕ ಪೂರ್ಣಗೊಂಡು ಮಹಾಮಂಗಳಾರತಿ ನೆರವೇರಿಸಿ ತದನಂತರ 8:30ಕ್ಕೆ ಕಳಶ ಪ್ರತಿಷ್ಠಾಪನೆ ಪುಣ್ಯಾಹ ನೆರವೇರಿ ಸ್ವಾಮಿಗೆ ಗಣಹೋಮ, ಅಮ್ಮನವರಿಗೆ ದುರ್ಗಾ ಹೋಮ, ನವಗ್ರಹ ಹೋಮಗಳು ಹಾಗೂ ರುದ್ರ ಹೋಮವನ್ನು ಹಿರಿಯ ಪುರೋಹಿತರಿಂದ ನೆರವೇರಿಸಿ ನಂತರ ಈಗ ಮಹಾಮಂಗಳಾರತಿ ನಡೆದಿರುತ್ತೆ. ಸಂಜೆ 4 ಗಂಟೆಗೆ ಸರಿಯಾಗಿ ಭಗವಂತನಿಗೆ ಮಹಾಕುಂಭಾಭಿಷೇಕ, ನಂತರ ರುದ್ರಸಹಿತ ಪಂಚಾಮೃತಾಭಿಷೇಕ, ದ್ರವ್ಯಾಭಿಷೇಕ ನಡೆಯುತ್ತೆ. 6 ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಸುಮಾರು ಒಂದು 15,000 ರಿಂದ 20,000 ಜನಗಳಿಗೆ ತಿಂಡಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ದೈವ ಪ್ರೇರಣೆ ಆಗಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ. ತರಕಾರಿ ಸದ್ಯಕ್ಕೆ ಇಲ್ಲಿ ಬದನೆಕಾಯಿ, ಗುಂಡು ಸೋರೆಕಾಯಿ, ಉದ್ದ ಸೋರೆಕಾಯಿ, ಹಾಗಲಕಾಯಿ, ಸೌತೆಕಾಯಿ, ಕುಂಬಳಕಾಯಿ ಈ ರೀತಿ ಅನೇಕ ಬಗೆಯ ತರಕಾರಿಗಳು ಹಾಗೂ ಈ ಹತ್ತಿ ಮುಖೇನ ಅಲಂಕಾರ ನಡೆದಿದೆ. ಜೊತೆಗೆ ಅದರ ಜೊತೆಗೆ ಫ್ಲವರ್ಸ್ ಇಟ್ಟು ಫ್ಲವರ್ ಜೊತೆ ಹೂಗಳಿಂದನೂ ಅಲಂಕಾರ ತಗೊಂಡಿದ್ದಾರೆ ಸ್ವಾಮಿ. ಈ ಒಂದು ವಿಶಿಷ್ಟವಾದಂಥ ಅಲಂಕಾರವನ್ನು ನೋಡಲಿಕ್ಕೆ ನಮ್ಮ ಬಡಾವಣೆಯಿಂದ ಅಲ್ಲದೆ ಇಡೀ ಸಿಟಿಯಿಂದ ಸುಮಾರು ಜನರು ಬಂದು ಹೋಗ್ತಿದ್ದಾರೆ. ಅವರೆಲ್ಲರಿಗೂ ಭಗವಂತನು ಆಯುರಾರೋಗ್ಯ ವಿಷಯವನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.